ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಹೇಳ್ರಿ.
ಸರ್, Jhon Deere ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಡಿದ್ರಲ್ಲ?
ಹ್ಞೂ, ಹಾಕಿದ್ದಲ್ರಿ.
ಮಾಡಲ್ ಎಷ್ಟು ಗಾಡಿ ಇದು?
ಹತ್ತನೇ ತಿಂಗಳು ಇಪ್ಪತ್ತೊಂದರ ಮಾಡಲ್ರಿ.
ಓನರ್ ಎಷ್ಟಾಗಿದ್ದಾರೆ?
ಒಂದು ಏಳು ಸಾವಿರ ಆಗಿರ್ಬೇಕು ಅಂದಾಜ.
ಓನರ್ ಓನರ್ ಎಷ್ಟು?
Owner first.
Documents running ಇದೆಯಾ?
ಹ್ಞೂ, ಎಲ್ಲ ಹಾಕಿನಲ್ ನಿಮ್ಮ ನಂಬರ್ಕ್ ರೀ.
ಗಾಡಿ ಎಷ್ಟು ಓಡಿದೆ ಗಾಡಿ?
ಗಾಡಿ ಏಳು ಸಾವಿರ ತನಕ ಆಗಿರ್ಬೇಕು ಅಂದಾಜ.
ಟೈರ್ ಕಂಡೀಷನ್?
ಕಂಡೀಷನ್ ಠೀಕ್ ಅವ್ರಿ, ರಿಮೌಂಡ್ ಅವ್ರಿ, ಮುಂದಿನ ಚೇಕಿಂಗ್ ಅವ್ರಿ.
ಎಷ್ಟು ಎಚ್ ಪಿ ಗಾಡಿ ಇದು?
ಐವತ್ತೆರಡು ಹತ್ತು ಐವತ್ತು ಎಚ್ ಪಿ.
ಇಂಜಿನ್ ಒಂದೇನ ಕೊಡ್ತಿರೋದು?
ಹಾಂ, ಇಂಜನ್ ಒಂದೇ ರೀ.
ಇಂಜಿನ್ ಒಂದೇ.
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
ಇಂಡಿ ತಾಲೂಕು ಅಗರ್ಕೇಡ್ರಿ.
ಇಂಡಿ ತಾಲೂಕು?
ಅಗರಖೇಡ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ಏಳರ ಮಟ್ಟ ಹಾಕ್ಯಾರ ನೋಡ್ರಿ.
ಎಷ್ಟು, ಏಳು ಲಕ್ಷನ?
ಏಳು ಲಕ್ಷ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಗಾಡಿ ಲಾಸ್ಟ್ ಆರು ಎಪ್ಪತ್ತಕ್ಕೆ ಮುಗಿಬೋದು ನೋಡ್ರಿ, ಲಾಸ್ಟ್ ಫೈನಲ್.
ಆರು ಎಪ್ಪತ್ತಾ?
ಹಾಂ.
ಆರು ಎಪ್ಪತ್ತು. ಎರಡು ಸಾವಿರದ ಮಾಡಲ್ ಎಷ್ಟು ಗಾಡಿ?
ಇಪ್ಪತ್ತೊಂದು, ಹತ್ತನೇ ತಿಂಗಳು.
ಇಪ್ಪತ್ತೊಂದು, ಹತ್ತನೇ ತಿಂಗಳು.
ಹ್ಞೂ.
ಸಿಂಗಲ್ ಓನರ್ ಅಲ್ಲ?
Single owner.
Documents ಎಲ್ಲ ರನ್ನಿಂಗ್ ಇದೆ?
ಏ, ರನ್ನಿಂಗ್ ರನ್ನಿಂಗ್.
ಎಷ್ಟು ಎಚ್ ಪಿ ಅಂದ್ರೆ ಗಾಡಿ ಇದು?
ಐವತ್ತು ರೀ.
ಐವತ್ತು ಎಚ್ ಪಿ. ಎಷ್ಟು ತಗೊಳುತ್ತೆ ಡೀಸೆಲ್ ಗಂಟೆಗೆ ಇದು?
ಡೀಸೆಲ್ ಏನು ನಾವು ದುಡ್ಸ್ದಂಗೆ ಹೋಗ್ತದ್ರಿ.
ಹ್ಮ್ ಆರು ಎಪ್ಪತ್ತು ಫೈನಲ್ ಇದು?
ಹಾಂ, ಆರು ಎಪ್ಪತ್ತು ಫೈನಲ್ ಆಗ್ತದ ನೋಡ್ರಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಮ ನೋಡ್ರಿ, ಮ ಆಗ ನಿಮ್ಗೆ ಇದು ಮಾಡಿದ್ರಿ ಏನೋ ಎರಡು ನೂರು ರೂಪಾಯಿ ಫೀಸ್.